ಕಳೆದ ಒಂದೂವರೆ ವರ್ಷಗಳಿಂದ ರಾಜ್ಯ ಸರ್ಕಾರ ಏನು ಈ ಒಂದು ಬೆಂಗಳೂರಿನಲ್ಲಿ ಎರಡು ಟನಲ್ ಪ್ರಾಜೆಕ್ಟ್ಸ್ ತರಬೇಕು ಅಂತ ಹೇಳಿ ಪ್ರಪೋಸಲ್ ಮಾಡಿದೆ. ಅದು ತಮಗೆಲ್ಲ ಗೊತ್ತಿರೋ ಅಂಥದ್ದೇ. ಅದರಲ್ಲೂ ಕೂಡ ನಮ್ಮ ಉಪಮುಖ್ಯಮಂತ್ರಿಗಳು, ಬೆಂಗಳೂರು ಉಸ್ತುವಾರಿ ಮಂತ್ರಿಗಳು ಬಹಳ ಕಾತರದಿಂದ ಇದ್ದಾರೆ ಈ ಒಂದು ಪ್ರಾಜೆಕ್ಟ್ನ ಬೆಂಗಳೂರಿಗೆ ತರಬೇಕು ಅಂತ ಹೇಳಿ. ನಾನು ಜುಲೈ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲೇ ಇದರ ಒಂದು ಸಾಧಕ ಬಾಧಕಗಳು, ಇದರ ಒಂದು ಏನು ಡಿ ಪಿ ಆರಲ್ಲಿ ಏನು ನ್ಯೂನ್ಯತೆಗಳಿದ್ದಾವೆ, ಇವೆಲ್ಲವನ್ನು ಕೂಡ ನಾನು ಸರ್ಕಾರದ ಗಮನಕ್ಕೆ ಒಂದು ಕಾಲು ವರ್ಷದ ಹಿಂದೆಯೇ ನಾನು ತಂದಿದ್ದೀನಿ ಕೂಡ. ತಮಗೆ ಗೊತ್ತಿರೋ ಹಾಗೆ ಹದಿನಾಲ್ಕು ಕೋಟಿ ಖರ್ಚು ಮಾಡಿ ಒಂದು ಬ್ಲ್ಯಾಕ್ ಲಿಸ್ಟ್ ಆದಂತಹ ಆಲ್ಟಿನಾಕ್ ಕನ್ಸಲ್ಟೆಂಟ್ ಮತ್ತು ರಾಡಿಕ್ ಕನ್ಸಲ್ಟೆಂಟ್ ಅವರಿಗೆ ಫೀಸಬಿಲಿಟಿ ರಿಪೋರ್ಟ್ ಮತ್ತು ಡಿ ಪಿ ಆರ್ ಮಾಡಲಿಕ್ಕೆ ಈ ಸರ್ಕಾರ ಹದಿನಾಲ್ಕು ಕೋಟಿ ಖರ್ಚು ಮಾಡಿದಾಗೆ ನಾನು ಇದನ್ನು ವಿರೋಧ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ ಈ ಮ್ಯಾಗ್ನಿಟ್ಯೂಡ್ ಒಂದು ಏನು ಟನಲ್ ಇದೆ ಈ ಪ್ರಾಜೆಕ್ಟ್ಗೆ ಡಿ ಪಿ ಆರ್ ಮಾಡಲಿಕ್ಕೆ ಕನಿಷ್ಠ ಪಕ್ಷ ಒಂದೂವರೆ ವರ್ಷದಿಂದ ಎರಡು ವರ್ಷ ಬೇಕಾಗುತ್ತೆ. ಇದರಲ್ಲಿ ಅವರು ಏನೇನು ತಪ್ಪು ಮಾಡಿದ್ರು ಕೂಡ ಅದನ್ನೆಲ್ಲವನ್ನು ಕೂಡ ನಾನು ಆವಾಗಲಿಂದ ನಾನು ಸರ್ಕಾರದ ಗಮನಕ್ಕೆ ತಗೊಂಡು ಬರ್ತಾ ಇದ್ದೀನಿ. ಆದರೂ ಕೂಡ ಸರ್ಕಾರ ಬಂಡತನದಿಂದ ಇವತ್ತು ಗುಂಡಿ ಮುಚ್ಚಕ್ಕೆ ಕೂಡ ದುಡ್ಡಿಲ್ದಿದ್ರು ಕೂಡ ಎರಡು ಟನಲ್ ಮಾಡ್ತೀನಿ ಅಂತ ಹೋಗಿರುವಂಥದ್ದು ನಿಜವಾಗ್ಲೂ ಕೂಡ ನಮ್ಮೆಲ್ಲರ ದುರಾದೃಷ್ಟ ಅಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ಒಂದು ಟನಲ್ಲಲ್ಲಿ ಒಂದಷ್ಟು ನ್ಯೂನತೆಗಳಿರೋದು ಹಿಂದೆ ಕೂಡ ಹೇಳಿದ್ದೀನಿ. ಈಗಾಗಲೇ ನಿನ್ನೆ ಕೂಡ ಟೆಂಡರನ್ನು ಕರೆದು ಟೆಕ್ನಿಕಲ್ ಬಿಟ್ಟನ್ನು ಕೂಡ ಓಪನ್ ಮಾಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ನಾನು ಕೆಲವು ಏನಿದರಲ್ಲಿ ಮತ್ತೆ ನ್ಯೂನತೆಗಳನ್ನು ಡಿ ಪಿ ಆರ್ ಅಲ್ಲಿ ಇರೋದನ್ನು ನಾನು ಸ್ಟಡಿ ಮಾಡಿದ ಮೇಲೆ ಏನು ನನ್ನ ಗಮನಕ್ಕೆ ಬಂದಿದೆಯೋ ಮಾಧ್ಯಮಗಳ ಮುಖಾಂತರ ತಮ್ಮೆಲ್ಲರ ಮುಖಾಂತರ ನಾನೀಗ ಬೆಂಗಳೂರಿನ ಜನತೆಗೆ ಮತ್ತು ರಾಜ್ಯದ ಜನತೆಗೆ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತೇನು ಎಸ್ ಟಿ ಮಾಲಿಂದ ಮಡಿವಾಳ ಅಂದರೆ ಸೆಂಟ್ ಜಾನ್ಸ್ ಮೆಡಿಕಲ್ ಕಾಲೇಜ್ವರೆಗೂ ಕೂಡ ಒಂದು ಟನಲ್ ರಸ್ತೆ, ಹದಿನೆಂಟು ಕಿಲೋಮೀಟರ್ ಈ ಟನಲ್ ರಸ್ತೆ ಏನು ಇದನ್ನು ಮಾಡ್ತಾ ಇದ್ದಾರೋ ಇದು ಬರೀ ಹದಿನೆಂಟು ಕಿಲೋಮೀಟರ್ ಅಲ್ಲ, ಇದರ ಜೊತೆಗೆ ಏನು ಒಂದು ಇನ್ಲೆಟ್ಟು ಮತ್ತು ಔಟ್ಲೆಟ್ಟು ಏನು ಒಂದು ಎಂಟ್ರಿ ಮತ್ತು ಎಕ್ಸಿಟ್ ಪಾಯಿಂಟ್ ಸೇರಿಕೊಂಡ್ರೆ ಅದು ಹದಿನೈದು ಕಿಲೋಮೀಟರ್ ಬರ್ತದೆ ಸುಮಾರು. ಅಂದರೆ ಈ ಹದಿನೆಂಟು ಪ್ಲಸ್ ಹದಿನೈದು ಅಂದರೆ ಮೂವತ್ತು ಮೂರು ಕಿಲೋಮೀಟರ್ನಷ್ಟು ಈ ಒಂದು ಟನಲ್ ರಸ್ತೆ ಅಂತ ನಾನು ಹೇಳಲಿಕ್ಕೆ ಕೂಡ ಇಚ್ಛೆ ಪಡ್ತೀನಿ. ಇದು ಭೂಮಿಯಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಮೀಟರ್ ಕೆಳಗಡೆ ಹೋಗುತ್ತೆ, ಅಂದರೆ ನೂರ ಮೂವತ್ತರಿಂದ ನೂರ ನಲವತ್ತು ಅಡಿ ಕೆಳಗಡೆ ಹೋಗುವಂಥ ಇದೊಂದು ಸುರಂಗ ಮಾರ್ಗ ಅಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದರಲ್ಲಿ ಅಲೈನ್ಮೆಂಟ್ ಮತ್ತು ಡಿಸೈನ್ ಸಂಬಂಧಿತ ಆಗಿರುವಂಥದ್ದನ್ನು ನಾನು ಕೆಲವು ವಿಷಯಗಳನ್ನ ಕೂಡ ನಾನು ತಮಗೆ ಮುಂದೆ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಸಿಲ್ಕ್ ಬೋರ್ಡಿಂದ ಏನು ನಮ್ಮ ಸೆಂಟ್ ಜಾನ್ಸ್ ಮೆಡಿಕಲ್ ಕಾಲೇಜ್ವರೆಗೂ ಏನು ಸಿಲ್ಕ್ ಬೋರ್ಡ್ ಅಂತ ಹೇಳ್ತಾರೆ, ಅದು ಸೆಂಟ್ ಜಾನ್ಸ್ ಮೆಡಿಕಲ್ ಕಾಲೇಜ್ ಹತ್ರ ಅದು ಔಟ್ ಲಾಸ್ಟು ಎಕ್ಸಿಟ್ ಆಗುವಂಥದ್ದು. ಇದು ಯಾವುದೇ ಒಂದು ಇಲ್ಲಿಗೆ ಏನಕ್ಕೆ ಯಾಕೆ ಇದೇ ರೂಟಲ್ಲಿ ಹೋಗಬೇಕು, ಯಾಕೆ ಈ ಥರದನ್ನು ಯಾವುದೇ ಒಂದು ಗಮನದಲ್ಲಿ ಇಟ್ಕೊಳ್ಳಿಲ್ಲ. ಯಾವುದೇ ಒಂದು ಟೆಕ್ನಿಕಲ್ ಒಂದು ಎಕ್ಸ್ಪರ್ಟ್ ಜೊತೆ ಕೂತಿ ಏನು ಮಾಡಲಿಲ್ಲ. ಇದು ಬಿಟ್ಟು ಇವತ್ತು ಹೆಬ್ಬಾಳದಿಂದ ಬಂದು ಮೇಕ್ರಿ ಸರ್ಕಲಲ್ಲಿ ಒಂದು ಎಕ್ಸಿಟ್ ಮಾಡ್ತಾರೆ, ಅದಾದಮೇಲೆ ರೇಸ್ ಕೋರ್ಸಲ್ಲಿ ಒಂದು ಎಕ್ಸಿಟ್ ಮಾಡ್ತಾರೆ, ಅದಾದಮೇಲೆ ಲಾಲ್ಬಾಗಲ್ಲಿ ಒಂದು ಎಕ್ಸಿಟ್ ಮಾಡ್ತಾರೆ, ಅದಾದಮೇಲೆ ಕೊನೆಯಲ್ಲಿ ಎತ್ಕೊಂಡೋಗಿ ಸೆಂಟ್ ಜಾನ್ಸ್ ಮೆಡಿಕಲ್ ಕಾಲೇಜ್ ಎದುರುಗಡೆ ಒಂದು ಎಕ್ಸಿಟನ್ನು ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಇದು ಯಾವುದು ಟ್ರಾಫಿಕ್ ಇಲ್ಲಿ ಹೋಗುತ್ತಾ, ಅಟ್ ಗ್ರೇಡ್ ಇದನ್ನು ತೊಗೊಂಡು ಬಂದರೆ ಇಂಟಿಗ್ರೇಟ್ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ಯಾವುದೇ ಒಂದು ಸ್ಟಡಿ ಮಾಡಿದಿರಾ. ಇಲ್ಲಿ ಖಾಲಿ ಜಾಗ ಇತ್ತು. ಇವತ್ತು ನಿಮಗೆ ಮೇಕ್ರಿ ಸರ್ಕಲ್ ಹತ್ರ ಬಂದರೆ ನಿಮಗೆ ಪ್ಯಾಲೇಸ್ ಗ್ರೌಂಡ್ ಇದೆ ಮತ್ತು ಡಿಫೆನ್ಸ್ ಲ್ಯಾಂಡ್ ಇದೆ. ಇದಾದ ಮೇಲೆ ಮುಂದಕ್ಕೆ ಬಂದರೆ ನಿಮಗೆ ರೇಸ್ ಕೋರ್ಸು ಈಗಾಗಲೇ ಸ್ಥಳಾಂತರ ಆಗುತ್ತೆ ಅಂತ ಹೇಳಿ ರೇಸ್ ಕೋರ್ಸು ಒಂದು ಸುದ್ದಿ ಇರೋದ್ರಿಂದ ಅಲ್ಲೊಂದು ಖಾಲಿ ಜಾಗ ಇದೆ ಅಲ್ಲಂತೆ ಅಲ್ಲೊಂದು ಎಂಟ್ರಿ ಮತ್ತು ಎಕ್ಸಿಟ್ ಪಾಯಿಂಟ್ ಮಾಡಿದ್ದಾರೆ. ಇದಾದಮೇಲೆ ಲಾಲ್ಬಾಗ್ ಇದೆ, ಲಾಲ್ಬಾಗ್ ಎಗೇನ್ ಮತ್ತೆ ಸರ್ಕಾರಿ ಜಾಗ ಇದೆ ಅಂತ ಹೇಳಿ ಅಲ್ಲೊಂದು ಎಕ್ಸಿಟ್ಟು ಮತ್ತು ಎಂಟ್ರಿ ಪಾಯಿಂಟ್ ಕೊಟ್ಟು ಕೊನೆಗೆ ಇದನ್ನು ಸೆಂಟ್ ಜಾನ್ಸ್ ಮೆಡಿಕಲ್ ಕಾಲೇಜ್ ಹತ್ರ ಒಂದು ಎಂಟ್ರಿ ಎಕ್ಸಿಟ್ ಪಾಯಿಂಟ್. ಅಂದರೆ ಇದು ಸಂಪೂರ್ಣವಾಗಿ ಯಾವುದೇ ಒಂದು ಸೈಂಟಿಫಿಕ್ ಸ್ಟಡಿ ಇಲ್ಲ, ಇದಕ್ಕೆ ಯಾವುದೂ ಒಂದು ಸೈನ್ ಒಂದು ರೀಸನ್ನೂ ಇಲ್ಲ ಯಾಕೆ ಇಲ್ಲೇ ಒಂದು ಏರ್ ಎಂಟ್ರಿ ಮತ್ತು ಎಕ್ಸಿಟ್ ಬರಬೇಕು. ಖಾಲಿ ಜಾಗ ಇತ್ತು, ಇವರು ಮಾಡ್ಕೊಂಡು ಹೋಗಿದ್ದಾರೆ ಅಷ್ಟೇ. ಇದು ಇದರ ಒಂದು ಒಟ್ಟು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.